ಈಗ ಯಾಕೆ ಧರ್ಮಸ್ಥಳವನ್ನ ಡಿಫೆಂಡ್ ಮಾಡ್ಕೊಳ್ತಿದ್ದಾರೆ ಅಂದ್ರೆ ಅವರ ಮೇಲೆ ವೈಯಕ್ತಿಕವಾಗಿ ಬಂದಿರೋ ಕೆಲವೊಂದು ಆರೋಪಗಳು, ದಾಖಲಾಗಿರುವ ಕೆಲ ಕೇಸ್ಗಳು, ಆ ಕೇಸ್ಗಳಿಗೆ ಶೀಲ್ಡ್ ಆಗಿ ಬಳಕೆ ಮಾಡ್ಕೊಳ್ತಿದ್ದಾರೆ ಧರ್ಮಸ್ಥಳದ ವಿಚಾರವನ್ನ
ನನ್ನ ಮೇಲೆ ಕೇಸ?
ಅಂತ ಹೇಳ್ತಿದ್ದಾರೆ. ನಿಮ್ ಗಮನಕ್ಕೂ ಬಂದಿರ್ಬೋದು.
ಯಾರು ಯಾರು ಏನಂತ ಏನಂತ ನನ್ನ ಮೇಲೆ?
ತಿಮರೋಡಿ ಅವರು ಹೇಳಿದ್ದಾರೆ ನಿಮ್ಮ ಮೇಲೆ ಬಂದಿರೋ ಕೇಸ್ ಇದೆ, ಅತ್ಯಾಚಾರದ ಕೇಸ್ ಇದೆ ನಿಮ್ಮ ಮೇಲೆ, ಹಾಗಾಗಿ ನೀವು ಇನ್ನೊಬ್ಬ ಅತ್ಯಾಚಾರಿನ ನೇರವಾಗಿ ಹೇಳ್ತಿದ್ದೀನಿ, ನಿಮ್ಮ ಮೇಲೆ ಅತ್ಯಾಚಾರದ ಪ್ರಕರಣ ಇರೋದಕ್ಕೇನೆ ಮತ್ತೊಬ್ಬ ಅತ್ಯಾಚಾರಿಯನ್ನ ನೀವು ಡಿಫೆಂಡ್ ಮಾಡ್ತಿದ್ದೀರಿ.
ಕಳೆದ ಕಳೆದ 13-14 ವರ್ಷದಿಂದ, ಕಳೆದ 13-14 ವರ್ಷದಿಂದ ನೀವು ಮಾಧ್ಯಮದೊಳಗೆ ನಾನು ನೋಡ್ತಾ ಇದ್ದೀರಿ. ಯಾವತ್ತಾದ್ರೂ Kirik keerthi ಮೇಲೆ ಒಂದು ಅತ್ಯಾಚಾರದ ಕೇಸ್ ಬಂದಿದ್ದು ಗೊತ್ತಾಯ್ತಾ?
ನಾನಿಲ್ಲಿ ನನ್ನ ಪರ್ಸನಲ್ ಒಪಿನಿಯನ್ ಹೇಳೋ ಹಾಗಿಲ್ಲ ಕೀರ್ತಿ ಅವರೇ, ನಿಮಗೂ ಗೊತ್ತು.
ಅಲ್ಲಲ್ಲ, ಪರ್ಸನಲ್ ಒಪಿನಿಯನ್ ಅಲ್ಲ, ನಾನು ಹೇಳ್ತಾ ಇರೋದು ಗಾಳಿಲಿ ಗುಂಡು ಹೊಡಿಬೋದು.
ನನ್ನ ಕಿವಿಗೆ ಏನ್ ಬಿತ್ತು ಅದನ್ನ ಪ್ರಶ್ನೆ ನಿಮಗೆ ಇಡ್ತಿದ್ದೀನಿ.
ನನಗೆ ಆಯ್ತು, ನಾನು ಸಿಂಪಲ್ ಆಗಿ ಹೇಳ್ತೀನಿ. ಯಾವ ವ್ಯಕ್ತಿ ಆ ಪೋಸ್ಟ್ ಹಾಕಿದ್ರು ಫೋನ್ ಮಾಡಿ 2 ಗಂಟೆ ನನ್ನ ಜೊತೆಗೆ ಮಾತಾಡಿದ್ದಾರೆ, 2 ಅವರ್ಸ್. ಅದನ್ನ ಯಾಕೆ ಹಾಕಿದ್ರು, ಏನಕ್ಕೆ ಹಾಕಿದ್ರು, ಏನ್ ವಿಷಯ ನನ್ನ ಹತ್ರ ಚರ್ಚೆ ಮಾಡಿದ್ದಾರೆ. ಯಾಕೆ ಅದನ್ನ ಅಲ್ಲಿಗೆ ಬಿಟ್ಟರು ಅದು ಅವ್ರಿಗೂ ಗೊತ್ತಿದೆ.
ಅರ್ಥವಾಯ್ತು ಬಿಡಿ, ಅರ್ಥವಾಯ್ತು.
ವಿಷಯ ಇದೆಯಾ? ಸೈದ್ಧಾಂತಿಕವಾಗಿ ನನ್ನ ಜೊತೆ ಏನಾದರೂ ಫೈಟ್ ಮಾಡಿ. ನೀವು ಯಾವುದಾದ್ರೂ ನನ್ನ ವಿಡಿಯೋಗಳಲ್ಲಿ ಯಾರ್ದಾದ್ರೂ ತಾಯಿ ಬಗ್ಗೆ, ಯಾರ್ದಾದ್ರೂ ತಮ್ಮನ ಬಗ್ಗೆ, ಅವ್ರ ಪರ್ಸನಲ್ ಲೈಫ್ ಬಗ್ಗೆ, ಅವ್ರ ಕೆರಿಯರ್ ಬಗ್ಗೆ ನಾನು ಮಾತಾಡೋದು ನೋಡಿದ್ದೀರಾ? ನಾನು ಬರೀ ವಿಷಯ ಮಾತಾಡ್ತೀನಿ. ಸೌಜನ್ಯ, ಧರ್ಮಸ್ಥಳ, ಕಾವಂದ್ರು, ಮಂಜುನಾಥ್ ಸ್ವಾಮಿ. ನನಗೆ ಪರ್ಸನಲ್ ಅಟ್ಯಾಕ್ ಮಾಡಕ್ ಬರಲ್ಲ. ಯಾವಾಗ ವಿಷಯಗಳಿರಲ್ವೋ, ಸೈದ್ಧಾಂತಿಕವಾಗಿ ಮಾತಾಡಬೇಕಾದ್ರೆ ಯಾವಾಗ ವಿಷಯಗಳಿರಲ್ವೋ ಅವಾಗ ಏನು ಮಾಡಬೇಕು? ಸತ್ಯ ಇಲ್ಲಪ್ಪ, ನನ್ನ ಹತ್ರ ವಿಷಯ ಇಲ್ಲ, ಕೀರ್ತಿನ ಡಿಫೆಂಡ್ ಮಾಡ್ಕೊಳಕ್ಕೆ ಏನೂ ಇಲ್ಲ, ಏನು ಮಾಡಬೇಕು? ಎಡಿಟ್ ಮಾಡಿ ವಿಡಿಯೋಸ್ನ ಆ ಕಡೆ ಈ ಕಡೆ ಮಾಡಿ ಎಡಿಟ್ ಮಾಡಿ ಇವನನ್ನು ಕೆಟ್ಟವನು ಅಂತ ತೋರಿಸ್ಬೇಕು.
ನೀನು ಸಾಮಾನ್ಯದೋನಲ್ಲಣ್ಣ, ಹಿಂಗಿದ್ದಿದ್ದ ದೋಸೆ ನಂಗೆ ತುಪುಕ್ಕನ್ ದಬಾಕ್ಬಿಟ್ಟಲ್ಲಣ್ಣ.
ನಿನ್ನೆ ನಾನು ಯಾವುದೋ ಒಂದು ವಿಡಿಯೋದಲ್ಲಿ ನನ್ನ ಇನ್ನೊಬ್ಬ ಪತ್ರಕರ್ತ ಸ್ನೇಹಿತನ ಬಗ್ಗೆ ಮಾತಾಡಿದ್ದನ್ನ ನೀಟಾಗಿ ನಾನು ಅವನಿಗೆ ಬೈದಿದ್ದೀನಿ ಅಂತ ಎಡಿಟ್ ಮಾಡಿ ಹಾಕಿದ್ರು. ನಾನು ಅನ್ಕೊಂಡೆ, ಓ ಹಂಗಾದ್ರೆ ವಿಷಯ ಎಷ್ಟು ಖಾಲಿಯಾಗಿದೆ ಅಂತಂದ್ರೆ ಏನೂ ಇಲ್ಲ ಇವ್ರ ಹತ್ರ ಈಗ. ಇಲ್ಲ ಪರ್ಸನಲ್ ಅಟ್ಯಾಕ್ ಮಾಡಬೇಕು ಅಥವಾ ವಿಡಿಯೋ ಎಡಿಟ್ ಮಾಡಿ ಬಿಡಬೇಕು, ಇನ್ನು ಬೇರೆ ಆಪ್ಷನ್ ಏನಿದೆ ಅವ್ರ ಹತ್ರ? ಹೌದಪ್ಪ, ಇವನು ಎಲ್ಲದನ್ನೂ ರೆಕಾರ್ಡ್ ಇಟ್ಕೊಂಡು ಮಾತಾಡ್ಬಿಟ್ರೆ, ಎಲ್ಲದನ್ನೂ ಪೇಪರ್ ಇಟ್ಕೊಂಡು ಮಾತಾಡ್ಬಿಟ್ರೆ, ಇವನು ಹಿಂಗೆ ಆಗಿದೆ ಹಿಂಗೆ ಆಗಿದೆ ಅನ್ನೋ ಟೈಮ್ ಲೈನ್ ಪ್ರಕಾರ ಹೇಳಿದ್ರೆ ನಾವು ಇವನು ಹೆಂಗೆ ಅಟ್ಯಾಕ್ ಮಾಡೋದು? ಯಾರಾಗ್ಲಿ, ಯಾರ್ಯಾರು ನನ್ನ ಪರ್ಸನಲ್ ಅಟ್ಯಾಕ್ ಮಾಡ್ತೀರೋ ನಾನು ಎಲ್ರಿಗೂ ಅದನ್ನ ಹೇಳೋದು.
ಹೋಗ ಮನಿ ಹಾಳ, ವಟ ವಟ ಅಂತ ಕಪ್ಪೆ ಜಾತಿ ಸೇರಿದವ್ ನೀನು.
ಸರಿ.
ಅವ್ರು ಯಾರೋ lawyer ಅಂತ ಕರ್ಸ್ಕೊಂಡವರು ಸ್ಟ್ರೈಟ್ ಅವೇ ಹೇಳೋದು, ನಿನ್ನ ಗರ್ಲ್ ಫ್ರೆಂಡ್ಸ್ ಎಲ್ಲ ನಂಗೆ ಫೋನ್ ಮಾಡ್ತೀರ ಅಂತ. ನಾನು ಹೇಳಿದೆ, ಸರ್ ಯಾವುದಾದ್ರೂ ಒಂದು ನಂಬರ್ ಕೊಡಿ ಸರ್, ಯಾಕಂದ್ರೆ ನನಗೆ ಬರ್ತಿಲ್ಲ ಕಾಲ್, ಎಲ್ಲ ನಿಮಗೆ ಬರ್ತಿದೆ ಅಂತ. ಪೇಮೆಂಟ್ ಆಗಿದೆ ಅಂತಂದ್ರು. ನಾನು ಸರ್ ನೋಡಿ, ನಿಮ್ದು ಒಳ್ಳೆ ಇನ್ವೆಸ್ಟಿಗೇಷನ್ ಟೀಮ್ ಇದೆ, ದಯವಿಟ್ಟು ಅದು ಕರೆಕ್ಟಾಗಿ ಎಲ್ಲೋಗಿದೆ ಪೇಮೆಂಟು ಅನ್ನೋದನ್ನಾದ್ರೂ ಕಂಡುಹಿಡೀರಿ.
ಇದಕ್ಕೇನೆ ಲಾಭ ಏನು ಕೀರ್ತಿ ಅವ್ರಿಗೆ?
ಇಲ್ಲ ಅಲ್ಲಲ್ಲ
ಪೇಮೆಂಟ್ ಅಂತ ಅವ್ರು ಹೇಳ್ತಾರೆ. ನಾನ್ ಕೇಳ್ತೀನಿ, ಧರ್ಮಸ್ಥಳದ ಪರವಾಗಿ ಅಟ್ what cost? ನಿಮ್ಮ ವೈಯಕ್ತಿಕವಾಗಿ ನಿಂದನೆ ಮಾಡಿದ್ರು ಕೂಡ ಸಹಿಸ್ಕೊಂಡು ನಾನು ಧರ್ಮಸ್ಥಳವನ್ನ ನಾನು ಡಿಫೆಂಡ್ ಮಾಡ್ತೀನಿ ಅಂದ್ರೆ ಕೀರ್ತಿ ಅವ್ರಿಗೆ ಲಾಭ ಏನಿದ್ರಿಂದ?
ಅಲ್ಲ ರೀ, ರಸ್ತೆಯಲ್ಲಿ ನಮ್ಮ ಅಮ್ಮನ್ ಯಾರೋ ಚುಡಾಯಿಸಿದ್ರು ಅಂತಂದ್ರೆ ನಮ್ಮ ಅಮ್ಮನ ಪರವಾಗಿ ನಿಂತ್ಕೊಂಡ್ರೆ ನಿನಗೇನು ಲಾಭನೋ? ನಿಮ್ಮ ಅಮ್ಮನ ಪರವಾಗಿ ನಿಂತ್ಕೊಂಡ್ರೆ ಅಂದ್ರೆ ಹಂಗಾಗಲ್ಲ. ನನಗೆ ಅಮ್ಮನಿಗಿಂತ ದೇವ್ರ ಶ್ರೇಷ್ಠ ಅಂತ ಯೋಚನೆ ಮಾಡ್ತೀನಿ.
ಬಟ್ ಇಲ್ಲಿ ದೇವ್ರನ್ನ ಯಾರು ಬೈತಿಲ್ಲ ಕೀರ್ತಿ ಅವರೇ. Why are you connecting both?
ನಿಮ್ಮ ಬಾಯಲ್ಲಿ, ನಿಮ್ಮ ಕಿವಿಯಲ್ಲಿ, ನಿಮ್ಮ
ಮಂಜುನಾಥನನ್ನ ಯಾರು ದೂಷಣೆ ಮಾಡ್ತಿಲ್ಲ.
ಯಾರು ಒಳ್ಳೆಯವರು ಯಾರು ಕೆಟ್ಟವರು ನಂಗೆ ಗೊತ್ತಿಲ್ಲಪ್ಪ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.